ನಟ ವಿಜಯ್ ದಳಪತಿ ಫ್ಯಾನ್ಸ್ಗೆ ಬಿಗ್ ಶಾಕ್ ಎದುರಾಗಿದೆ. ಜನನಾಯಕನ್ ಮತ್ತಷ್ಟು ವಿಳಂಬವಾಗುವಂತಹ ಸಾಧ್ಯತೆ ಇದೆ. ನಟ ವಿಜಯ್ ದಳಪತಿ ಫ್ಯಾನ್ಸ್ಗೆ ಬಿಗ್ ಶಾಕ್ ಎದುರಾಗಿದೆ. ಜನನಾಯಕನ್ ಚಿತ್ರ ಮತ್ತಷ್ಟು ವಿಳಂಬವಾಗುವಂತಹ ಸಾಧ್ಯತೆ ಕೂಡ ಇದೆ. ಜನನಾಯಕನ್ ವಿಜಯ್ ದಳಪತಿಯ ಕೊನೆಯ ಚಿತ್ರವಾಗಿರುವಂಥದ್ದು. ಆರ್ಕ್ ಸಿನಿಮಾಸ್ನಿಂದ ವಿಳಂಬದ ಪೋಸ್ಟ್ ಕೂಡ ಸಿಕ್ಕಿದೆ. ಈಗಾಗಲೇ ಅವರ ಪ್ರೇಕ್ಷಕರಲ್ಲಿ ಒಂದು ಬೇಸರವನ್ನು ಮೂಡಿಸಿರುವಂಥದ್ದು. ಏಪ್ರಿಲ್ 30ರವರೆಗೂ ಕೂಡ ಸಿನಿಮಾ ತೆರೆಗೆ ಬರಲ್ಲ, ತಾಳ್ಮೆಗಾಗಿ ಧನ್ಯವಾದ ಅಂತ ಪೋಸ್ಟ್ ಕೂಡ ಮಾಡಿದ್ದಾರೆ. ಎಸ್, ನಟ ವಿಜಯ್ ದಳಪತಿ ಅವರ ಫ್ಯಾನ್ಸ್ಗೆ ಮತ್ತೊಂದು ಬೇಸರದ ಸಂಗತಿ. ಅವರ ಕೊನೆಯ ಸಿನಿಮಾ ಇದುವರೆಗೂ ಕೂಡ ಸೆನ್ಸಾರ್ ಬೋರ್ಡಿಂದ ಸೆನ್ಸಾರ್ ಪತ್ರ ಸಿಕ್ಕಿಲ್ಲ. ಹೀಗಾಗಿ ಈ ಒಂದು ಚಿತ್ರ ಬಿಡುಗಡೆಯಾಗೋಕ್ಕೆ ಮತ್ತಷ್ಟು ದಿನಗಳು ಕೂಡ ಆಗ್ತಾ ಇರುವಂಥದ್ದು. ನೋಡಿ, ಫ್ಯಾನ್ಸ್ ಎಲ್ಲರೂ ಕೂಡ ತಾಳ್ಮೆಯಿಂದ ಕಾಯ್ತಾ ಇರ್ತೀರಾ, ನಿಮ್ಮ ತಾಳ್ಮೆಗಾಗಿ ಧನ್ಯವಾದ ಅಂತ ಈ ಒಂದು ಏಪ್ರಿಲ್ 30ರವರೆಗೂ ಕೂಡ ಸಿನಿಮಾ ತೆರೆಗೆ ಬರಲ್ಲ ಎನ್ನುವಂತಹ ಮೆಸೇಜನ್ನು ಸಾಮಾಜಿಕ ಜಾಲತಾಣದ ಮೂಲಕ ಕೊಟ್ಟಿರುವಂಥದ್ದು ವಿಜಯ್ ಅಭಿಮಾನಿಗಳಿಗೆ.